ಹೆಂಗೆ ಸರ್ ಇದು ಡಾಗ್ ಹೆಂಗೆ ಕಾಯ್ತೈತೆ ಅಂದ್ರೆ ಆ ಟೈಮ್ನಾಗ ಇರ್ಬೇಕು, ಆ ಊಟದ ಟೈಮ್ನಾಗ ಇರಬೇಕಿಲ್ಲ.
ಏನೇನಿದೆ ಬಲ್ಲೋರ್ ಯಾರು ಹೇಳು?
ಆ ಟೈಮ್ನಾಗ ಏನಾದ್ರು ಇದು.
ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕಥೆ ಮುಗಿದಿದೆ.
ಸರ್ ನಮಸ್ತೆ.
ನಮಸ್ತೆ, ಯಾರು?
ಸರ್ ನಾವು ನಾಗರಾಜ್ ಅಂತ ಸರ್, ನಾವು ವಿಜಯನಗರ ಜಿಲ್ಲೆ.
ಹ್ಞೂ
ಸರ್ ನಮಗೆ ಈ ನಾಲ್ವರು ಮಕ್ಕಳಿದ್ದಾರೆ ಸರ್, ಇಬ್ಬರು ಗಂಡು ಮಕ್ಕಳು ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ.
ಹಾಂ
ನಾವು ಈ ಮೊದಲು ಪ್ರೆಸ್ ಸರ್
ಮಂಜು ಹಾಂ ಹೇಳಿ.
ಈ ಮೊದಲು ಪ್ರೆಸ್ ರಿಪೋರ್ಟರ್ ಸರ್.
ಹಾಂ
ಈಗ ನಮಗೆ ಸ್ಟ್ರೋಕ್ ಆಯಿತು. ಸ್ಟ್ರೋಕ್ ಆದ ನಂತರ ಮಕ್ಕಳು ಸೇರ್ತಾ ಇಲ್ಲ.
ಹಾಂ
ಮಕ್ಕಳು ಹೆಂಡ್ತಿ ಕೂಡ ಇದ್ದಾಳೆ, ಅವ್ರು ಯಾರೂ ನನ್ನ ಇದು ಮಾಡ್ತಿಲ್ಲ.
ಓಕೆ.
ಏನು ಮೆಡಿಕಲ್ ಬಗ್ಗೆ ಅವರು ಯಾವುದೂ ಇದು ಕೇರ್ ತಗೊತಿಲ್ಲ ಸರ್.
ಹಾಂ
ಮತ್ತು ಊಟನೂ ಕೂಡ ಹಾಕೋಕ್ಕೆ ರೆಡಿ ಇಲ್ಲ ಸರ್.
ಪ್ರೆಸ್ ರಿಪೋರ್ಟ್ರು ಯಾವುದ್ರಲ್ಲಿ?
ಸರ್ ನಾವು ಇದು ಟ್ಯಾಬ್ಲೆಟ್ ಮಾಡ್ತಿದ್ವಿ ಸರ್, ಟ್ಯಾಬ್ಲೆಟ್ ಪೇಪರ್ ಮಾಡ್ತಿದ್ವಿ ಸರ್.
ಹಾಂ
ಇಲ್ಲಿ ನಾವು ಸೊಂಡೂರು ಅಂತ ಬರುತ್ತೆ ಇಲ್ಲಿ ವಿಜಯನಗರ ಜಿಲ್ಲೆ, ಅಲ್ಲಿ ನಾವು ಒಬ್ಬ ತಾಲೂಕು ರಿಪೋರ್ಟ್ರ್ ಆಗಿದ್ವಿ.
ಹಾಂ ಹ್ಞೂ
ಜಾಗೃತಿ ಕಿರಣ ಅಂತ ಅದು ಸ್ಟೇಟ್ ಪೇಪರ್ ಸರ್ ಅದು.
ವಾಲೆ ಭಾಷೆ ಅವ್ರದ್ದು.
ಎಲ್ ಪಿ ಹಾಂ ಒಲೆ ಭಾಷೆ ಅವ್ರದ್ದು.
ಹಾಂ
ತಾಲೂಕು ರಿಪೋರ್ಟ್ರ್ ಇದ್ದೀವಿ ಸರ್ ನಾವು ಇದು ಸಂಡೂರಲ್ಲಿ.
ಹ್ಞೂ
ಆನಂತರ ಈಗ ಒಂದು ಒಂದು ಸಿಕ್ಸ್ ಇಯರ್ಸ್ ಬ್ಯಾಕ್ ಸರ್ ನನಗೆ ಸ್ಟ್ರೋಕ್ ಆಗಿತ್ತು.
ಹ್ಞೂ
ಈಗ ಸ್ವಲ್ಪ ನಮ್ಗೆ ದುಡಿಮೆ ಮಾಡೋಕ್ಕಾಗ್ತಿಲ್ಲ ಸರ್, ನಾನು ಅಂದರೆ ಓಡಾಡೋಕ್ಕಾಗ್ತಿಲ್ಲ ಸರ್.
ಹ್ಞೂ
ಹಾಗಾಗಿ ನನ್ನ ವರಮಾನ ಕಡಿಮೆ ಆದಮೇಲೆ ಹೆಂಡ್ತಿನೂ ಮಕ್ಕಳನ್ನು ಸೇರ್ತಿಲ್ಲ.
ಹ್ಞೂ
ಬೇರೆ ಆಲ್ಟರ್ನೇಟ್ ನಾನು ಹೆಂಗೆ ಬದುಕೋದು ಅಂತ ಈಗ ಊಟನೂ ಕೂಡ ಸರಿಯಾಗಿ ಕೊಡ್ತಿಲ್ಲ ಸರ್ ಅವರು.
ಅಂದರೆ ನಿಮ್ಮ ಹತ್ರ ಏನಿಲ್ಲ ಅಂತ ಯಾರೂ ಬರ್ತಾ ಇಲ್ಲ.
ಹೌದು ಸರ್, ನಾನು ದುಡಿಯುವಾಗ ಚೆನ್ನಾಗಿದ್ದೆ ಸರ್, ನಾನು ಎಲ್ಲ ಮನೆಯನ್ನೇ ನಡೆಸ್ತಿದ್ದೆ ನಾನು ಮೊದಲು. ಈಗ ಮತ್ತೆ ನಾನು ಅರ್ನ್ ಮಾಡ್ತಿಲ್ಲಲ್ಲ ಸರ್, ಅದಕ್ಕೆ ಅವರು ಯಾರೂ ಸೇರ್ತಾ ಇಲ್ಲ.
ಅಲ್ಲ ಸರ್, ಅಂದರೆ ಗಂಡ ಹೆಂಡತಿ ಹೆಂಡತಿ ಮಕ್ಕಳ ಸಂಬಂಧ ಅಂದ್ರೆ ದುಡಿತಾ ಇದ್ರೆ ಮಾತ್ರನಾ?
ಇದ್ದಾರೆ ಸರ್ ಎಲ್ಲರೂ ಎಲ್ಲರೂ. ಹೌದು, ಎಲ್ಲರೂ ಮನ್ಯಾಗ ಇದ್ದಾರೆ ಸರ್. ನಮ್ಮ ಮನ್ಯಾಗ ಈಗ ನಾನು ಕಟ್ಟಿದ ಮನೆಯಲ್ಲೇ ಇದ್ದಾರೆ ಅವರು.
ಹ್ಞೂ
ಈಗ ಒಬ್ಬ ಮಗ ಕೆಲಸ ಮಾಡ್ತಾನೆ ಸರ್.
ಹ್ಞೂ
ಇಲ್ಲಿ ಭೀಮಮ್ ಫ್ಯಾಕ್ಟ್ರಿ ಅಂತ ಬರುತ್ತೆ ಸರ್, ಇದು ಭೀಮಮ್ಮಲ್ಲಿ ಇದು ಕಬ್ಬಿಣ ಪ್ರಾಡಕ್ಟ್ ಮಾಡ್ತಾರೆ ಸರ್.
ಹ್ಞೂ
ಅಲ್ಲಿ ನಾವು ಸ್ವಲ್ಪ ಲ್ಯಾಂಡು ಕೊಟ್ಟಿದ್ವಿ, ಸೇಲ್ ಮಾಡಿದ್ವಿ ಸರ್. ಅದಕ್ಕೆ ನನಗೆ ನನಗೆ ಆರಾಮಿಲ್ದಾಗ ಸೇಲ್ ಮಾಡಿ ನಾವು ಟ್ರೀಟ್ಮೆಂಟ್ ತೊಗೊಂಡು ಅದ್ರ ಪರ್ಪಸ್ ಅವರು ಒಬ್ರನ್ನ ಜಾಬಿಗೆ ತೊಗೊಂಡ್ರು ಸರ್ ಒಬ್ರನ್ನ.
ಹ್ಞೂ ಹ್ಞೂ ಹ್ಞೂ
ಮಗ ಕೆಲ್ಸಕ್ಕೆ ಹೋಗ್ತಾನೆ, ಇನ್ನೊಬ್ಬ ಮಗ ಓದ್ತಾನೆ ಸರ್.
ಹ್ಞೂ
ಇಬ್ಬರು ಮಕ್ಕಳು ಹೆಣ್ಮಕ್ಳು ಡಿಗ್ರಿ ಹೋದ್ರು ಸರ್ ಇಬ್ಬರು, ಒಬ್ಬಾಕಿ ಬಿ ಎಸ್ ಸಿ, ಒಬ್ಬಾಕಿ ಬಿ ಎ.
ಅಲ್ಲ, ಹೆಣ್ಣು ಮಕ್ಕಳಾದ್ರೂ ಅಪ್ಪನ ಮೇಲೆ ಪ್ರೀತಿ ಇಲ್ವಾ?
ಇಲ್ಲ ಇಲ್ಲ ಸರ್, ಮಾತಾಡ್ಸೋದಿಲ್ಲ ಸರ್. ಅಷ್ಟು ಜನ ಮಾತಾ ಟೋಟಲ್ ಅಲೋನ್ ನಾನು ಒಂಟಿ ಒಂಟಿ ಜ
ನಿಮ್ಮ ನಿಮ್ಮಿಂದ ಏನಾದ್ರು ತೊಂದರೆ ಆಗಿತ್ತು ಅವರಿಗೆ?
ಏನು ತೊಂದರೆ ಇಲ್ಲ ಸರ್, ನಾನು ಏನು ತೊಂದರೆ ಮಾಡಕ್ಕೆ ಸರ್ ಅವ್ರಿಗೆ ಮಕ್ಕಳಿಗೆ ಮಕ್ಕಳಿಗೆ ಏನು ತೊಂದರೆ ಮಾಡೋಕ್ಕಾಗಲ್ಲ, ಮಾ ಹೆಂಡ್ತಿ ಕೂಡ ಏನು ತೊಂದರೆ ಮಾಡಿಲ್ಲ ಸರ್ ನಾನು.
ಅಲ್ಲ, ನೀವು ಅಲ್ಲ ನೀವು ಚೆನ್ನಾಗಿದ್ದಾಗ ಏನಾದರೂ ಅವ್ರ ಮೇಲೆ?
ಇಲ್ಲ ಇಲ್ಲ, ಖಂಡಿತವಾಗಿಲ್ಲ ಸರ್, ಯಾವ ತೊಂದರೆ ಮಾಡಿಲ್ಲ, ಯಾರು ಕೂಡ ಇದು ಮಾಡಿಲ್ಲ. ಬಟ್ ಏನಂದರೆ ಈ ಇದು ಆರಾಮ ಇದು ನನ್ನ ಪ ಆದಾಯ ಇಲ್ಲ ಸರ್, ಅದಕ್ಕೆ ಅವರು
ಅಲ್ಲ ಸರ್,
ಅವಾಯ್ಡ್ ಮಾಡ್ತಿದ್ದಾರೆ ಸರ್.
ಅದ ಇಲ್ಲದಕ್ಕೆ ಅವಾಯ್ಡ್ ಮಾಡ್ತಾರ? ಆ ಥರದ ಸಂಸಾರಗಳು ಇರ್ತಾವ?
ಹೌದೌದು ಖಂಡಿತ ಸರ್. ಅದು ಸರ್, ಅಟ್ಲೀಸ್ಟ್ ತಂದೆ ತಂದೆ ಎಂಬುದು ಅಟ್ಲೀಸ್ಟ್ ನಾವು ಆತನ ಮುಖಾಂತರ ಬೆಳೆದೀವಿ, ದೊಡ್ಡವರಾಗೀವಿ, ನಮ್ಮನ್ನ ಈ ಮಟ್ಟಕ್ಕೆ ತಂದ ನಾವು ಓದ್ತೇನೆ ಅಂತ ಕೂಡ ಇಲ್ಲ ಸರ್ ಅವ್ರಿಗೆ.
ಹ್ಞೂ
ಇದು ಯಾವುದು ನೆಲಮಂಗಲ ಇವರು ಏನು ಸರ್?
ಹ್ಞೂ ಹ್ಞೂ
ಇವ್ರು ಯಾರು ತಮ್ಮ ಹೆಸರು ಸರ್?
ಯಾರಾಗಲಿ ಬಿಡಿ, ಈಗ ಅದು ಬಿಡಿ ಸರ್. ಈಗ ನಮ್ಮ ಕಟ್ಗೆಂದು ಏನು ಮಾಡ್ತೀರಾ ಪಾಪ ನಿಮ್ದು ನೋಡಿ.
ಹಾಂ ಸರ್.
ಹಾಂ, ಈಗ ನನ್ನಿಂದ ಏನಾಗಬೇಕು ಹೇಳಿ ಸರ್ ನಿಮಗೆ?
ಅದೇ sir, fifty year old sir ನಾನೀಗ. ನನ್ನ ನಾನು ದುಡಿದು ನಾನು ಈಗ ಮತ್ತೆ ಏನು ಭಿಕ್ಷೆ ಬೇಡೋದಷ್ಟೇ, ಇನ್ನೇನು ಬೇರೆ ದಾರಿ ಇಲ್ಲ.
ಈಗ ನಿಮಗೆ ಜಾಗ ಬೇಕಾ ಇರಲಿಕ್ಕೆ?
ಹಾಂ, ಮತ್ತು ಸರ್ ಎಲ್ಲಾನ ಸೇರ್ಕೋಬೇಕು ಸರ್ ನಾವು.
ಆಯ್ತು, ಬನ್ನಿ ಸರ್.
ಹಾಂ ಸರ್.
ಯಾವಾಗ ಬರ್ತೀರಾ ಹೇಳಿ, ಓಕೆನಾ?
ಅದು ಸರ್ ನನಗೆ ಅದು ಇದು ಅಡ್ರೆಸ್ ಗೊತ್ತಿಲ್ಲ ಸರ್ ನನಗೆ.
ನಾನು ವಾಟ್ಸಪ್ ವಾಟ್ಸಪ್ಪಲ್ಲಿ ಇದರೆಲ್ಲ ಕಳಿಸ್ಕೊಡ್ತೀನಿ.
ಹಾಂ ಸರ್, ಹಾಂ ಸರ್.
ಯಾರ್ದಾರ ಹೆಲ್ಪ್ ತಗೊಂಡು ಬಂದುಬಿಡಿ,
ಹಾಂ ಸರ್, ಹಾಂ ಸರ್.
ಆಯಿತಾ? ನಿಮ್ಮ ಯಾರು ಅಲ್ಲಿ ಬಿಡಿ ಸರ್, ಅವರು ಅವ್ರೇನು ಹೆಲ್ಪ್ ಮಾಡಲಿಲ್ವಾ?
ಒಳ್ಳೆ ಭಾಷೆ. ಇಲ್ಲ ಸರ್, ಈಗ ಈಗ ಅವ್ರು ಜಾಬ್ ಮಾಡೋವರೆಗೆ ನಮ್ಮನ್ನು ಅವರು ಅವ್ರಿಗೆ ನಮಗೆ ಇದು ಟಚ್ ಇದ್ದೀವಿ ಸರ್. ಈಗ ನಾನು
ಮತ್ತು ಅಲ್ಲಿ ಪತ್ರಕರ್ತರು ಯಾರು ನಿಮಗೆ ಸಪೋರ್ಟ್ ಬರಲಿಲ್ಲ? ಪತ್ರಕರ್ತರ ಸಂಘ ಆಗಲಿ ಅಥವಾ ಇನ್ನೊಂದಾಗಲಿ?
ಸರ್ ಈಗ ಮಾತಾಡೋಕೆ ಇದ್ದಾರೆ ಸರ್, ಎಲ್ಲರೂ ಮಾತಾಡ್ತಾರೆ. ಬಟ್ ನಮ್ಮ ಈಗ ಇಂಟರ್ನಲ್ ಇದನ್ನು ಯಾರು ತಗೊಳಲ್ಲ ಸರ್.
ಅಲ್ಲ ಸರ್, ಇಂಟರ್ನಲ್ ತಗೊಳೋದು ಬೇಡ, ನಿಮ್ಮ ಸಂಸಾರದವರು ಜವಾಬ್ದಾರಿ ತೊಗೊಳೋದು ಬೇಡ.
ಹ್ಞೂ.
ನಿಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸ್ತೀಯಾರ ಇಲ್ವಾ?
ಅದೇ ಸರ್, ಏನಾನ ಟ್ಯಾಬ್ಲೆಟ್ ಬೇಕಂದ್ರೆ ಹಂಗೆ ಸ್ವಲ್ಪ ಏನೋ ಅವ್ರ ಕೈಲಾದಷ್ಟು ಇದೆ ಎಲ್ಲ ಟ್ಯಾಬ್ಲೆಟ್ ಕೊಡಿಸ್ತಾರೆ ಸರ್.
ಹಾಂ,
ಮತ್ತು ಬೇರೆ ಏನು ಮಾಡೋಕ್ಕಾಗಲ್ಲ ಸರ್.
ಎದ್ದು ಈಗ ನೀವು ನೀವು ಆಲ್ರೆಡಿ ಬೆಡ್ ರಿಡನ್ನ ಓಡಾಡ್ತೀರಾ?
ಏನು ಸ್ವಲ್ಪ ಏನು ಕಾಸು ಗೀಸು ಕಾಸು ಸರ್. ಓಡಾಡ್ತೀನಿ ಸರ್. ಅಲ್ಲ, ನಾನೇ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ತೊಗೊಂಡೇನಲ್ಲ ಸರ್, ತೊಗೊಂಡಿದ್ದಕ್ಕೆ ಸ್ವಲ್ಪ ಓಡಾಡ್ತೀನಿ ಸರ್, ಓಡಾಡ್ತೀನಿ.
ಓಡ್ ಹಾಂ
ಬಟ್ ಈಗೇನೋ ಏನು ಸಮಸ್ಯೆ ಅಂದರೆ ಸರ್, ನನಗೆ ಅವರು ನನಗೆ ಮೀಲ್ಸ್ ಕೊಡ್ತಿಲ್ಲ. ಆಮೇಲೆ ನನ್ನ ಕಂಡರೆ ಅವ್ರಿಗೆ ಆಗೋದಿಲ್ಲ ಆಗೋದಿಲ್ಲ.
ಅಲ್ಲ ಸರ್, ಅದಕ್ಕೆ ಮೇಜರ್ ರೀಸನ್ ಇರಬೇಕು. ಸುಮ್ಮನೆ ಎತ್ತ ಮಕ್ಕಳು ಅಷ್ಟು ಈಸಿಯಾಗಿ ಒಬ್ಬ ಅಪ್ಪನ, ಸ್ವಂತ ಅಪ್ಪ ನೀವು, ಏನು ಮಲ ಮಲ ಅಪ್ಪ ಅಲ್ಲ
ಏ ಅನ್ನ ಅಲ್ಲ ಸರ್ ಅದು.
ಅಲ್ವಾ? ಅಂಥದ್ರಲ್ಲಿ ಅವರು ನೋಡ್ಕೊಳ್ತಾ ಇಲ್ಲ ಅಂದ್ರೆ ಮೇಜರ್ ರೀಸನ್ ನಮ್ಮಿಂದ ಏನಾದ್ರು ತಪ್ಪಾಗಿದೆಯಾ?
ಅಲ್ಲ ಸರ್ ಅದು. ಇಲ್ಲ, ನನ್ನಿಂದ ಯಾವ ತೊಂದರೆ ಆಗಿಲ್ಲ ಸರ್ ಅವ್ರಿಗೆ.
ಹ್ಞೂ
ಈಗ ನಾನು ನನ್ನ ನನ್ನ ಹತ್ರ ನನ್ನ ನಡೆಯುವಾಗ ನಾನು ದುಡಿಬೇಕಾದ್ರೆ ನಾನು ಮನೆ ಕಟ್ಟಿದ್ದೆ ಸರ್.
ಹ್ಞೂ
ಅದೇ ಮನೇಲಿ ಈಗ ಅದಾರ ಸರ್ ಅವರು.
ಹ್ಞೂ
ಈಗ ಮಕ್ಕಳೆಲ್ಲ ವಯಸ್ಸಿಗೆ ಬಂದ್ರು ಸರ್, ಅಲ್ಲೇ ಹೆಣ್ಮಕ್ಳು ಮದುವೆ ಆಗೋ ವಯಸ್ಸಿಗೆ ಇದ್ದಾರೆ.
ಉಂಟು. ಹ್ಞೂ
ಗಂಡು ಮಗ ಒಬ್ಬನು ದುಡಿತಾನೆ ಸರ್, ಇನ್ನೊಂದು ಹುಡುಗ I T I ಓದ್ತಾನೆ ಸರ್.
ಅದು ನಿಮ್ಮ ಜಮೀನು ಮಾರಿದಕ್ಕೆ ಅವ್ನಿಗೆ ಜಾಬ್ ಸಿಕ್ಕಿರೋದು.
ಹಾಂ, ಒಬ್ಬನಿಗೆ ದೊಡ್ಡವನಿಗೆ ಜಮೀನು ಅದು ನಾವು ಫ್ಯಾಕ್ಟ್ರಿಗೆ ಸೇಲ್ ಮಾಡಿದ್ವಲ್ಲ ಸರ್.
ಅದೇ ಅದಕ್ಕೆ ಅದಕ್ಕೋಸ್ಕರ ಸಿಕ್ಕಿರೋದು ಅವನಿಗೆ ಜಾಬ್ ಅದು.
ಹೌದು, ಅದಕ್ಕೋಸ್ಕರ ಸಿಕ್ಕತ್ತೆ ಸರ್.
ಆ ಕೃತಜ್ಞತೆನೇ ಇಲ್ವಾ ಅವನಿಗೆ?
ಅದು ಕೂಡ ಇಲ್ಲ ಸರ್ ಅವ್ರಿಗೆ.
ಓಕೆ, ಈಗ ನಿಮಗೆ ಯಾವುದೇ ಥರದ ಆಸ್ತಿ ಇಲ್ವಾ ಈಗ?
ಇಲ್ಲ ಸರ್, ನಮಗೆ ಇದ್ದದ್ದು ಒಂದು ಸ್ವಲ್ಪ ಇತ್ತು ಸರ್. ನಾವು ಇಬ್ಬರು ಅಣ್ಣ ತಮ್ಮರು ಇದ್ದೀವಿ ಸರ್. ಒಂದು ಮೂರು ಎಕರೆ ನಮಗೆ ಪಟ್ಟ ಇದ್ದು ಇತ್ತು ಇತ್ತು ಸರ್.
ಹ್ಞೂ
ಅದು ಮಾರಿಬಿಟ್ಟು ಈಗ ನನ್ನ ನನಗೋಸ್ಕರ ಆತ ನಮ್ಮ ಅಣ್ಣ ಕೂಡ ಒಪ್ಕೊಂಡು ಆಯ್ತಪ್ಪ ಅದನ್ನ ಮಾರಿ ತೋರ್ಸ್ಕೊಂಬಿಡು ಅಂತಂದು ಅವರು ಕೂಡ ನಮಗೆ ಜಾಬ್ ಬಿಟ್ಕೊಟ್ರು ಸರ್ ಅವರು.
ಹ್ಞೂ ಹ್ಞೂ
ಇಲ್ಲಪ್ಪ ನಮ್ಗೆ ಏನು ಬೇಡ, ನಿನ್ನ ನೀನು ಆರಾಮಿಲ್ಲ, ನಿನ್ನ ಮಗ್ಗ ತಗೊಂಬಿಡು ಅಂತ ಅವರು ಜಾಬ್ ಬಿಟ್ಕೊಟ್ರು ಸರ್.
ಗ್ರೇಟ್. ಹಾಂ,
ಹ್ಞೂ ಸರ್, ಈಗ ಇವರು ನನ್ನ ಸೇರ್ತಾ ಇಲ್ಲ ಸರ್ ಒಟ್ಟು.
ಅಲ್ಲ, ನಿಮ್ಮ ಅಣ್ಣ ತಮ್ಮಂದ್ರು ಯಾರು ನಿಮ್ಮನ್ನು
ಅದಾನೆ ಸರ್, ಒಬ್ಬ ಅಣ್ಣ ಅದಾನೆ ಸರ್ ಒಬ್ಬಾತ.
ಅವ್ರು ನೋಡ್ಕೊಂತಾರ?
ಇಲ್ಲ ಸರ್, ಅವ್ರಿಗೆ ಅವ್ರದ್ದು ಅವ್ರದ್ದು ಒಂದು ಜೀವನ ಐತೆ ಸರ್, ಮತ್ತು ಅವರು ನಮ್ಮನ್ನು ಅಷ್ಟೊಂದು ಇದು ಮಾಡೋಕ್ಕಾಗಲ್ಲ ಸರ್. ಆಮೇಲೆ ಇ ಎಮ್ ಅವ್ರ ಜೊತೆಗೆ ಬೇಸಿಲ್ಲ ಸರ್, ನಮ್ಮ ಯಾರು ನಮ್ಮ ಹೆಂಡ್ತಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮನ್ನು ನೋಡಿದ್ರೆ ನಮ್ಮನ್ನು ನೋಡ್ಕೊಂಡ್ರೆ ಏ ನೀವು ನೀವು ಯಾಕೆ ಅವ್ರನ್ನ ಕೇರ್ ಮಾಡ್ತೀರ ಅಂತ ಅವ್ರು ಕೂಡ ಹೋಗ್ತಾರೆ ಸರ್ ಜಗಳಕ್ಕೆ.
ಹ್ಞೂ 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 ಹ್ಞೂ
ನಾವು ಕೇರ್ ಮಾಡಬೇಡ್ರಿ, ನಮ್ಗೆ ಅವ್ರಿಗೆ ಇವ್ರಿಗೆ ಹೇಳ್ತಾನೆ, ಅವ್ರಿಗೆ ಇದು ಹಂಗೆ ನೋಡಲ್ಲ ಅಂತ ಹೇಳ್ಬಿಡ್ತಾನೆ. ಹಾಂ, ಹಾಗಾಗಿ ನಾವು ಏನು ಮಾಡಕ್ಕೆ ಸಾಧ್ಯ, ಅಥವಾ ನಾವೇನು ರೋಗ ಬರಕ್ಕೆ ನಾವು ಇದು ಜವಾಬ್ದಾರರಾ ಅಂತಂದು ಅಂತಾರೆ ಸರ್.
ಅಲ್ಲ, ಮನುಷ್ಯನಿಗೆ ಹೇಳಿ ಬರುತ್ತಾ ರೋಗ?
ಖಂಡಿತ ಸರ್.
ಹ್ಞೂ ಬಂದಾಗ ಬಂದಾಗ ನೋಡ್ಕೊಳ್ಳೋ ಕರ್ತವ್ಯ ಹೆಂಡತಿ ಅಲ್ವಾ ಅರ್ಧಾಂಗಿ ಅಂದಮೇಲೆ.
ಹೌದು ಸರ್, ಹೌದು.
ಹ್ಞೂ
ಹೌದು ಸರ್. ಸರ್ ಅವ್ರನ್ನ ಬಿಸಿಲು ಬಿಸಿಲಿಗೆ ಹೋಗ್ಬಿಟ್ರೆ ಲಾಕ್ ಆಗ್ತಾರಂತ ನಾವು ಹೋಗಿ ಬಿಸಿಲಿಗೆ ಕಳಿಸಿಲ್ಲ, ಆ ಮಟ್ಟಕ್ಕೆ ಇಟ್ಕೊಂಡಿದ್ವಿ. ಈಗ ಎಷ್ಟು ಈ ಸಂಬಂಧಗಳು ಹೆಂಗೆ ಸರ್ ಅಂತ ನಿಜವಾಗ್ಲೂ ಅದ್ರ ಮೇಲೆ ಒಂದು ಲೇಖನ ಬರೀಬೇಕು ಸರ್, ಅಂಥ ಜನ ಇದ್ದಾರೆ ಸರ್ ಈಗ.
ಹ್ಞೂ ಇನ್ನೊಬ್ಬರ ಲೇಖನ ಬರೆಯೋ ಪರಿಸ್ಥಿತಿನೇ ಇವತ್ತು ನಿಮ್ಮ ಲೇಖನ ನೀವು ಬರ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು.
ನಮ್ಮ ಲೇಖನ ನಮ್ಮ ಲೇಖನ ಇನ್ನೊಬ್ಬರು ಯಾರಾದರೂ ಬರಿಬೋದು.
ಅಲ್ಲ ನೋಡಿ, ಎಂಥ ಕಾಲಚಕ್ರ ಇದು.
ಹೌದು ಸರ್, ಹೌದು ಹೌದು.
ನೀವು ಆ ಜಮೀನು ಮಾರಿದಾಗ ಆದ್ರೆ ನಿಮ್ಮ ಅಕೌಂಟಲ್ಲಿ ಸ್ವಲ್ಪ ದುಡ್ಡು ಇಟ್ಕೋಬೋದಿತ್ತಲ್ವ ಸರ್ ನೀವು?
ಹಂಗೆ ಬಿಡಕ್ಕೆ ತಯಾರಿದ್ದಿಲ್ಲ ಸರ್ ಅವರು. ಈಗ ಸ್ವಲ್ಪ ಸೇವ್ ಮಾಡಿದ್ರು ಸರ್, ಮಾಡಿದ್ರು ಅವರು ಅದನ್ನೆಲ್ಲ ಬಳಸಿಬಿಟ್ರು ಸರ್. ಏ ಇಲ್ಲ ಹಂಗಾಗಲ್ಲ ಅನ್ನೋ ನಮಗೆ ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ.
ಈಗ ಜೀರೋ,
ಆಮೇಲೆ ಸರ್
ಈಗ ಜೀರೋ ನೀವು.
ಹೌದೌದು, ಜೀರೋ ಸರ್ ಈಗ.
ಅವ್ರು ಹಾಕೋ ಊಟಕ್ಕೆ ಕಾಯ್ತಾ ಇರಬೇಕು, ಕೊಟ್ಟರೆ ಊಟ ಮಾಡಬೇಕು, ಇಲ್ಲ.
ಕಾಯ್ಬೇಕು ಸರ್. ಅದು ಹೆಂಗೆ ಸರ್, ಇದು ಡಾಗ್ ಹೆಂಗೆ ಕಾಯ್ತೈತೆ ಅಂದ್ರೆ ಆ ಟೈಮ್ನಾಗ ಇರ್ಬೇಕು, ನಾವು ಊಟದ ಟೈಮ್ನಾಗ ಇರ್ಬೇಕು. ಇಲ್ಲ ಆ ಟೈಮಿಗೆ ಇಲ್ಲ ಅಂದರೆ ನಾವು ಊಟ ಮಾಡಿಬಿಟ್ಟು ನೀವು ಎಲ್ಲಿ ಹೋಗ್ಬಿಟ್ಟು ನಾವೇನು ಮಾಡಬೇಕು?
ಅವನ್ನೆಲ್ಲ ಇದೆಲ್ಲ ಅವೆಲ್ಲ ನಾಯಿಗೆ ಯಾಕೆ ಹೋಲ್ಸ್ಕೊಂತೀರ ಸರ್ ನೀವು? ಒಳ್ಳೆ ಹೋದ್ರಿ. ಅಯ್ಯೋ. ಹ್ಞೂ
ಹಂಗೆ ಸರ್, ಯಾಕೆ ಅದಕ್ಕೊಂದು ಟೈಮ್ ಇರ್ತದೆ ಸರ್. ಆ ಊಟದ ಟೈಮಿಗೆ ಇಲ್ಲಂದ್ರೆ ಅದಕ್ಕೆ ಮತ್ತೆ ಯಾರೂ ತುತ್ತು ಹಾಕಲ್ಲಂತೆ ಸರ್.
ಹ್ಞೂ ಆಯ್ತು, ಈಗ ಕೆಲಸ ಮಾಡಿ, ನಮಗೆ ಮರ್ಯಾದೆ ಎಲ್ಲಿ ಸಿಗಲ್ಲ ಅಲ್ಲಿ ಚಪ್ಪಲಿನ ಬಿಡಬಾರ್ದು.
ಅಂತ ನಿಜವಾಗ್ಲೂ ಮನುಷ್ಯ ಮನ್ ಹೌದು ಸರ್, ಹೌದು ಹೌದು.
ಬಂದು ಬಿಡಿ ಸರ್.
ಮನುಷ್ಯನಿಗೆ ಈ ಕೀಳು ಪರಿಸ್ಥಿತಿ ಬರ್ಬಾರ್ದು ಸರ್. ಅಲ್ಲ ಆವಾಗಲೇ ಸತ್ತೋಗ್ಬಿಟ್ಟಿದ್ರೆ ತಾ ಬಗೆಹರ್ದೋಗಿತ್ತು, ಅವ್ರಿಗೆ ಕಷ್ಟ ಇದ್ದಿಲ್ಲ, ನನಗೆ ಕಷ್ಟ ಇದ್ದಿಲ್ಲ.
ಎಲ್ಲರದ್ದು ಅಷ್ಟೇ ಸರ್.
ಆ ಪ್ರೆಸೆಂಟ್ ಟೈಮ್ನಾಗ ಇವರು ಉಳ್ಸೋಕೆ ಪ್ರಯತ್ನ ಮಾಡಿಬಿಟ್ರಲ್ಲ ಸರ್, ಹಂಗೆ ಕೈ ಬಿಟ್ಬಿಟ್ಟಿದ್ರೆ ಹೋಗ್ಬಿಟ್ಟಿತ್ತಲ್ಲ, ಬಗೆಹರ್ದೋಗ್ಬಿಡ್ತಿತ್ತು.
ಏನಾಗಿತ್ತು ಸರ್?
ಆ ಸ್ಟ್ರೋಕ್ ಆದಾಗ ಹಾಂ ಅದು ಸ್ವಲ್ಪ
ಅಷ್ಟೇನಾ? ಏನು ಸ್ಟ್ರೋಕ್ ಏನಂತ ಮರಣಾಂತಿಕ ಕಾಯಿಲೆನಾ ಸರ್?
ಅಲ್ಲ ಸಿವಿಯರ್ ಇತ್ತು ಸರ್ ಆ ಟೈಮ್ನಾಗ, ಸಿವಿಯರ್ ಇತ್ತದು.
ಏನಾಗಲ್ಲ.
ಯಾಕಂದರೆ ನಡ್ದಾಡಕ್ಕೆ ಬರ್ತಿದ್ದಿಲ್ಲ, ಇದು ಕಿವಿನೂ ಕೇಳ್ತಿದ್ದಿಲ್ಲ ಸರಿಗೆ, ಮಾತಾಡೋಕೆ ಬರ್ತಿದ್ದಿಲ್ಲ, ಕಣ್ಣೂ ಸರಿಗೆ ಕಾಣ್ತಿದ್ದಿಲ್ಲ, ಒಟ್ಟು ನ್ಯಾರಸ್ ಎಲ್ಲ ಪ್ರಾಬ್ಲಮ್ ಬಂದ್ಬಿಡ್ತು ಸರ್ ಅದಕ್ಕೆ ಸ್ಟ್ರೋಕ್ ಆದಾಗ.
ಹ್ಞೂ
ಹಾಗಾಗಿ ಸ್ಪರ್ಶ ಜ್ಞಾನ ಇರೋದಿಲ್ಲ ಸರ್, ಎಲ್ಲ ಹೋಗ್ಬಿಡುತ್ತೆ.
ಆಯ್ತು, ಈಗ ನೀವು ಬರೋ ಹಾಗಿದ್ರೆ ನನಗೆ ಹೇಳಿ.
ಅದಕ್ಕೆ ಅದು ಸರ್ ಈಗ ತಮ್ಮದು ಫಾರ್ಮಾಲಿಟೀಸ್ ಏನು ಏನಿರುತ್ತೆ ಹೆಂಗೆ ಅಂತ?
ಏನು ಬೇಡ, ಏನು ಬೇಡ, ಬಂದ್ಬಿಡಿ.
ಹಾಂ ಸರ್, ಹಾಂ ಸರ್.
ಏನು ಒಂದು ಹೊತ್ತು ಸರ್, ಒಂದು ಹೊತ್ತು ಊಟ, ಮೂರು ಹೊತ್ತು ಊಟ ಹಾಕೋಕೆ ಏನಾರು ಕಷ್ಟನಾ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಹ್ಞೂ ಯಾರೋ ಪುಣ್ಯಾತ್ಮರು ಕೊಡ್ತಾರೆ, ಇಂಥವ್ರಿಗೋಸ್ಕರ ಜನ ಇದ್ದಾರೆ ಸರ್, ಕೊಡ್ತಾರೆ.
ಹೌದು ಸರ್. ಹಾಂ ಸರ್. ಹೌದು ಸರ್, ಹೌದು ಸರ್.
ಅಂಥದ್ರಲ್ಲಿ ಅಷ್ಟು ಜನದಲ್ಲಿ ನೀವು ಒಬ್ರು ಭಾರ ಆಗ್ತೀರಾ ನಮಗೆ
ಸರ್ ಮಾನವೀಯತೆ ಇದೆ ಸರ್, ಹೃದಯ ಎಲ್ಲರ ಕಲ್ಲಾಗಿರೋದಿಲ್ಲ ಎಲ್ಲರೂ.
ಅಷ್ಟೆ
ಹ್ಞೂ ಹ್ಞೂ ಕೆಲವರು ಒಳ್ಳೆಯವ್ರು ಇರ್ತಾರೆ ಸರ್.
ಸರ್. ಹುಟ್ಸಿ ಶಿವ ಹುಲ್ಲು ಮೇಯಿಸ್ದೇ ಇರ್ತಾನೆ, ಎಲ್ಲೋ ಒಂದು ಕಡೆ ನಮಗೋಸ್ಕರ ಹುಲ್ಲಿಟ್ಟಿರ್ತಾನಲ್ವ ಸರ್?
ಹೌದು ಸಾಹೇಬ್ರೆ, ಹೌದು.
ಅಷ್ಟೇ, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಬನ್ನಿ.
ಏನಿಲ್ಲ ಸರ್, ಈಗ ಮಾನಸ್ ಮಾನಸಿಕ ಸ್ಥಿಮತೆ ಕರೆಕ್ಟ್ ಐತೆ ನನಗೆ. ಈಗ ನಾನು ಹ್ಯಾಂಡಿಕ್ಯಾಪ್ಟ್ ಆಗಿಲ್ಲ, ಮೆಂಟಲಿ ಓಕೆ ಇದ್ದೀನಿ ಸರ್. ಈಗ ನನಗೆ ದುಡಿಯೋಕೆ ಆಗ್ತಿಲ್ಲ ಸರ್, ಯಾಕಂದ್ರೆ ಇದು ಬಾಡಿ ಸ್ಪಂದಿಸಲ್ಲ ಸರ್. ಇದು ನನ್ನ ಲೆಫ್ಟ್ ಲೆಫ್ಟ್ ಸೈಡ್ ಪೂರ್ತಿ ಬಲ ಕಡಿಮೆ ಸರ್.
ದೇವ್ರು ಕೊಟ್ಟಾಗ ನಾವು, ಈಗ ದೇವ್ರು ಕೊಟ್ಟಾಗ ನಾವು ಅನುಭವಿಸ್ಲೇಬೇಕು.
ಹಾಗಾಗಿ ಹೌದು ಸರ್, ಹೌದು ಹೌದು.
ಬಟ್ ಅದು ಗಾಡ್ ಗಿಫ್ಟ್.
ಗಾಡ್ ಗಿಫ್ಟ್ ಸರ್ ಇದು.
ನಾವೇನು ಪಾಪ ಮಾಡಿರ್ತೀವೋ, ನಾವೇನು ಕರ್ಮ ಮಾಡಿರ್ತೀವೋ ನಾವು ಅನುಭವಿಸ್ಬೇಕು.
ಖಂಡಿತ ಸರ್, ಖಂಡಿತ
ಬಟ್ ಅದನ್ನ ಈ ಮನಸ್ಸಿಗಾಗಿದ್ದು, ಈಗ ಮೈಗಾಗಿದ್ದು ಈ ಸ್ಟ್ರೋಕನ್ನು ಹೆಂಗ್ ಬೇಕಾದ್ರೂ ಮರ್ಸ್ಕೊಬಿಡ್ಬೋದು. ಮನೆಯಲ್ಲಿ ಮಾನಸಿಕವಾಗಿ ತೊಂದರೆ ಆದಾಗ ತಡ್ಕೊಳಕ್ಕಾಗಲ್ಲ.
ಸರ್. ಸರ್ ನಾ ಅಷ್ಟು ಅರ್ಧ ತಗ್ಗಿಸ್ತಿದ್ರೆ ಅವರೇ ಸರ್. ನಾನು ಇನ್ನೂ ಈ ಸ್ವಲ್ಪ ಪಿಕಪ್ ಆಗೋನ್ ಮನುಷ್ಯನ್ನ ನನ್ನ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿಸ್ತಿದ್ದಾರೆ.
ಆ
ಮತ್ತು ಆಮೇಲೆ ಈ ದೈಹಿಕವಾಗಿ ಊಟ ಫುಡ್ ಇದು ಮಾಡೋದಿಲ್ಲ, ಫೀಡಿಂಗ್ ಮಾಡೋದಿಲ್ಲ. ಹಂಗಾಗಿ ಅದು ಭಾಳ ಕಷ್ಟ ಆಗುತ್ತೆ ಸರ್, ಊಟ ಕೊಡ್ತಿಲ್ಲ.
ಆಯ್ತು ಗುರುಗಳೇ, ನೀವು ಬಂದುಬಿಡಿ. ಯಾವತ್ತು ಬರ್ತೀರಾ ಅಂತ ಹೇಳಿ.
ಹಾಂ ಸರ್. ಆಮೇಲೆ ಸರ್ ಜೊತೆಗೆ ನಮಗೆ ಇದು ಬಿ ಪಿ ಶುಗರ್ ಇದೆ ಸರ್.
ಹಾಂ, ಇರಲಿ, ತೊಂದರೆ ಇಲ್ಲ
ಹಾಂ ಹಾಂ ಇವೆಲ್ಲ ನಮ್ಮನ್ನು ಅಧಪತನಕ್ಕೆ ಹೋಗ್ತದೆ ಸರ್ ಇದು.
ಸರ್. ಈಗ ನಿಮಗೆ ಬಿ ಪಿ ಶುಗರು ಪ್ಲಸ್ ಏನು ಸ್ಟ್ರೋಕ್ ಆಗಿ
ಹಾಂ ಸರ್, ಹಾಂ ಸರ್. ಪ್ಲಸ್ ಇದು ಸರ್ ಸ್ಟ್ರೋಕ್ ಜೊತೆಗೆ ಆಮೇಲೆ ಫಿಟ್ಸ್ ಬರ್ತದೆ ಸರ್ ಯಾವಾಗ ನಾವು ಒನ್ಸ್ ಯಾವಾಗ ಒನ್ಸ್.
ಅಲ್ಲ, ಇಲ್ಲ ಇಲ್ಲ ಇದು ಸ್ಟ್ರೋಕ್ ಆದವರಿಗೆ ಕಾಮನ್. ಅದು
ಹೌದು ಸರ್, ಹೌದು ಸರ್.
ಸ್ಟ್ರೋಕ್ ಆದವರಿಗೆ ಪಿಟ್ಸ್ ಬರೋದು ಕಾಮನ್. ಈಗ ಆ ಸ್ಟ್ರೋಕ್ ಮಾತ್ರೆ ಜೊತೆಗೆ ಪಿಟ್ಸ್ ಮಾತ್ರೆ ದಿನಕ್ಕೆ, ವಾರಕ್ಕೆ ಅಥವಾ ಈ ಥರ ಕೊಟ್ಟಿರ್ತಾರೆ.
ಹೌದು ಸರ್, ಹೌದು. ಕೊಡ್ತಾರೆ ಸರ್, ಈಗ ತೊಗೊಂಡು ತೊಗೊತೀನಿ ಸರ್, ನಮ್ಮ ಸ್ನೇಹಿತರು ಕೊಡ್ತಾರೆ ಸರ್.
ಅದೇ ಅದನ್ನು ಯೂಸ್ ಮಾಡಬೇಕು. ಬಾಟ್ಲಲ್ಲಿ ಬರುತ್ತೆ.
ಹೌದು ಸರ್, ಬಾಟ್ಲಲ್ಲಿ ಬರುತ್ತೆ.
ಹೌದು ಹೌದು ಹೌದು, ನೂರು ಮಾತ್ರೆ ಒಟ್ಟಿಗೆ ಬರ್ತದು.
ಹೌದು ಹೌದು
ಆಯಿತಾ, ಏನು ತೊಂದರೆ ಇಲ್ಲ. ಅವೇನು ಅಂತ ತಲೆ ಹೋಗುವಂಥದ್ದು ಏನಿಲ್ಲ
ಹೌದು ಸರ್. ಸರ್ ಎಲ್ಲ ಮೂಲೆ ಮೂಲೆ ಗೊತ್ತು ಸರ್ ನಿಮಗೆ, ಕಷ್ಟದ ಮೂಲೆ ಮೂಲೆ ಗೊತ್ತಿದೆ ನಿಮಗೆ. ಯಾಕೆ ನನಗೆ ಅನಿಸುತ್ತೆ ನಿಮಗೆ ನಿಮ್ಮ ಮಾತು ಎಷ್ಟು ಭಾಳ ಅನುಭವಸ್ ಅನುಭವದ ಮಾತು ಸರ್.
ಸರ್. ನಾನು ನಾನು ಹ್ಯಾಂಡಿಕ್ಯಾ ನಾನು ಹ್ಯಾಂಡಿಕ್ಯಾಪ್ಟೆ ಸರ್.
ಹೌದ್ರಾ?
ನನಗೊಂದು ಕಾಲಿಲ್ಲ, ತೊಂದರೆ ಇಲ್ಲ.
ಹಾಂ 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 ಹಾಂ
ಈಗ ಸರ್, ಈಗ ಯಾರಿಗೂ ಇನ್ನೊಬ್ಬನ ಹತ್ರ ಹೆಲ್ಪ್ ಕೇಳೋ ಪರಿಸ್ಥಿತಿ ಬರಬಾರ್ದು.
ಹಾಂ ಸರ್. ಬರ್ಬಾರ್ದು ಸರ್ ಅದು ಅಷ್ಟು.
ಯಾರು ಯಾರು ನನ್ನ ಕೈಯಲ್ಲಿ ಆಗಲ್ಲ ಸರ್ ಅಂತ ಯಾರು ಕಾಲ್ ಮಾಡಲ್ಲ ಸರ್.
ಸರ್ ಮನಸ್ಸಿಗೆ ಭಾರೀ ಇದು ಇದಾಗ್ತದೆ ಸರ್ ಅದು. ಇನ್ನೊಬ್ರು ಯಾರನ್ನ ಹತ್ರ ಏನು ಕೇಳಕ್ಕಂದ್ರೆ ಭಾಳ ಮನಸ್ಸಿಗೆ ಇದಾಗುತ್ತೆ, ತೊಂದರೆ ನೋವಾಗ್ತದೆ.
ನನಗೆ ಅರ್ಥ ಆಗುತ್ತೆ ಸರ್. ನನಗೆ ದೇ ಅಲ್ಲ, ಅದಕ್ಕೋಸ್ಕರನೇ ಇಷ್ಟೊಂದು ನಿಮಗೆ ಗೌರವ ಮರ್ಯಾದೆ ಎಲ್ಲ ಕೊಟ್ಟು ಮಾತಾಡ್ತಾರದು.
ಆಯ್ತು ಅವರು ಅದು.
ಅರ್ಥ ಆಯ್ತಾ? ಸಾಯುವವನಿಗೆ ಹುಲ್ಲು ಕಡ್ಡೆ ಆಸರೆ ಸರ್.
ಖಂಡಿತ ಸರ್.
ನಾವು ಇದ್ದೀವಿ ಅಷ್ಟೇ.
ಆಯ್ತು ಸರ್, ಆಯಿತು.
ಅರ್ಥ ಆಯ್ತಾ ನಿಮಗೆ?
ಹ್ಞೂ ಸರ್, ಹ್ಞೂ ಸರ್.
ಏನಿಲ್ಲ ಅಂಥದ್ದು ಏನು ಕುಗ್ಗೋದೇನು ಬೇಡ. ನಿಮಗೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ಬಂತು ಅಂದರೆ ನನಗೆ ಹೇಳಿ, ಆಯಿತಾ?
ಹಾಂ ಸರ್.
ನಾನೇ ಅರೇಂಜ್ ಮಾಡಿಸ್ತೀನಿ, ಬಂದು ಬಿಡಿ.
ಹಾಂ ಸರ್. ಹ್ಞೂ ಸರ್.
ಎಲ್ಲೋ ಒಂದು ಕಡೆ ಬದುಕೊಂಡಿದ್ರೆ ಮೂರು ಹೊತ್ತು ಊಟ ಕೊಡೋಕ್ಕೆ ಸರ್ ದೇವ್ರ ಥರ.
ಹಾಂ.
ಏನು ನೋಡಿ, ಈಗ ನಾವು ಆಶ್ರಮ ಕಟ್ಟಿದ್ದೀವಿ, ನಾವೇನು ನಮ್ಮ ಅಪ್ಪನ ಮನೆ ಆಸ್ತಿ ಮಾರಿ ನಾವೇನು ಊಟ ಹಾಕ್ತಲ್ಲ ಸರ್, ಯಾರೋ ಪುಣ್ಯಾತ್ಮರು ತಂದು ಕೊಡ್ತಾರೆ,
ಹಾಂ ಸರ್. ಹಾಂ ದೇವರು.
ಅಲ್ಲಿ ಕೊಡ್ತಾ ಇದ್ದೀವಿ.
ಆಗಲಿ ಸರ್.
ಮೂರು ಹೊತ್ತು ಕೊಡೋಕ್ಕಾಗಲಿಲ್ವಾ, ಎರಡು ಹೊತ್ತಾದರೂ ಊಟ ಕೊಡ್ತೀನಿ ಸರ್ ನಾನು.
ಖಂಡಿತ ಒಂದು ಒಪ್ಪತ್ತು ಊಟ ಮಾಡಿ ಸರ್ ಮ ಬದುಕ್ಬೋದು ಮನುಷ್ಯ.
ಅಲ್ಲಲ್ಲ ಹೇಳಿದ್ದು, ಯಾವತ್ತು ಇವತ್ತವರೆಗೂ ಆ ಪರಿಸ್ಥಿತಿ ಬಂದಿಲ್ಲ,
ಹಾಂ ಸರಿ ಸರ್.
ಬರೋದು ಬೇಡ. ಬಟ್ ಅನ್ನ ಹಾಕಿದ ಮನೆ ಯಾವತ್ತೂ ಹಾಳಾಗಲ್ಲ ಸರ್.
ಆಗಲಿ ದೇವರು.
ಊಟ್ಸಿದಿಗೆ ಊಟಿಸಿದ ಅಪ್ಪನಿಗೆ ಊಟ ಹಾಕಕ್ ಆಗಲ್ಲ ಅಂದವರು, ಕಟ್ಟಿಗಂದ ಗಂಡನ್ನ ಚೆನ್ನಾಗಿದ್ದಾಗ ಮಕ್ಕಳು ಮಾಡ್ಕೊಳಕ್ ಬೇಕಾದವನು ಇವತ್ತು ಬೇಡ ಅಂತಂದ್ರೆ.
ಹಾಂ. ಹಾಂ. ಹ್ಞೂ ಸರಿ. ಇನ್ನು ಅವರು ಇವರು ಫಿಟ್ ಇದಾರೆ ಸರ್, ನಮ್ಮ ನಮ್ಮ ಇವ್ರ ಮನೆಯವರು.
ಹ್ಮ್
ಹಾಗಾಗಿ ಅವರು ಅದ್ರದ್ದು ಇದು ನೋವು ಇದಿಲ್ಲ. ಹಂಗೆ ಯಾರಿಗೆ ನೋವಾಗಿರುತ್ತೆ ಅವ್ರಿಗೆ ಮಾತ್ರ ಗೊತ್ತದಲ್ಲ ಸರ್ ಏನಂತ.
ಸರ್, ಈಗ ಕಾಲಚಕ್ರ ಅದು, ಕರ್ಮ ಇನ್ ರಿಟರ್ನ್
ಹಾಂ ಸರ್. ಹಾಂ, ಕರ್ಮ ರಿಟರ್ನ್ಸ್ ಖಂಡಿತ ಸರ್.
ಅಲ್ವಾ?
ಹೌದೌದು.
ತಲೆ ಮೇಲೆ ಹಾಕಿದ ನೀರು ಕಾಲತ್ರ ಬರಲೇಬೇಕು, ಅವರು ಅನುಭವಿಸ್ತಾರೆ. ಹೇಳಿ ಹೇಳ್ಬಿಟ್ಟು ಯಾವಾಗ ಬೇಕಾದರೂ ಬನ್ನಿ ಸರ್.
ಹಾಂ ಸರ್, ಹಾಂ ಸರ್. ತುಂಬ ಸರ್ ನಿಮ್ಮ ಮಾತುಗಳು ಚೈತನ್ಯ ತುಂಬ್ತವೆ ತುಂಬ್ತಿದ್ದಾವೆ ನನಗೆ. ಖಂಡಿತ ಸರ್, ನಾನು ಫೋನ್ ಮಾಡ್ತೀನಿ ಸರ್. ನನಗೆ ನಿಮ್ಮ ಅಡ್ರೆಸ್ ತೊಗೊಂಡು ನಾನು ಹೆಂಗೆ ಸಾಧ್ಯ ಬರೋಕೆ ನನಗೆ.
ನೀವು ಬರಬೇಕಾದ್ರೆ ಹೇಳಿ, ನಾನು ಲೊಕೇಶನ್ ಬಸ್ಸಲ್ಲಿ ಬರ್ಬೋದಲ್ವ ಸರ್ ನೀವು ಆರಾಮಾಗಿ?
ಹಾಂ ಸರ್. ಹಾಂ, ಬಸ್ನಾಗ ಬರ್ತೀನಿ ಸರ್, ಬಸ್ನಾಗ ಬರ್ತೀನಿ ಸರ್.
ಓಕೆ, ನೀವು ಸೀದಾ ಸ ಸಂಡೂರ್ಲಿ ಹತ್ತಿದ್ರೆ ಜಾಲಹಳ್ಳಿ ಕ್ರಾಸಲ್ಲಿ ಇಳಿತೀರ ನೀವು.
ಬೈ ಹಾಂ ಸರ್. ಜಾಲಹಳ್ಳಿ.
ಜಾಲಹಳ್ಳಿ ಕ್ರಾಸು ಅಲ್ಲಿಗೆ ಬಂದು ನಂಗೆ ಫೋನ್ ಮಾಡಿದ್ರೆ ಸಾಕು, ನಾನು ವೆಹಿಕಲ್ ಕಳಿಸ್ಕೊಡ್ತೀನಿ. ಓಕೆನಾ?
ಓಕೆ ದೇವ್ರು, ಓಕೆ ಓಕೆ ಸರ್.
ಓಕೆ ಓಕೆ, ಇಲ್ಲ ಅವೆಲ್ಲ ಅನ್ಬಾರ್ದು, ಬನ್ನಿ ಬ್ರದರ್. ಈಗ ನಮ್ಮ ಅಣ್ಣ ಅಥವಾ ನಮ್ಮ ಅಪ್ಪ, ನನ್ನ ಅಣ್ಣ ತಮ್ಮ
ಆಗಲಿ ಸರ್, ಆಗಲಿ.
ಅಲ್ವಾ,
Thank you sir, thank you.
ಬನ್ನಿ, ಓಕೆನಾ? ಆಗ್ಬೋದು, ಬನ್ನಿ.
ಓಕೆ ದೇವರು, okay sir,
Thank you thank you thank you.
okay sir.